ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ನಮ್ದು ಹೋರಾಟನೂ ಅಲ್ಲ, ಏನೂ ಅಲ್ಲ. ಯಾವುದೇ ಸಂದರ್ಭದಲ್ಲಿ ಬಿಜೆಪಿ ವರಿಷ್ಠರ ವಿಶ್ವಾಸಕ್ಕೆ ತೆಗೆದುಕೊಂಡು ಬಿಜೆಪಿ ಪಕ್ಷವನ್ನ ಕಟ್ಟುತ್ತೇವೆ ಎಂದು ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಹೈಕಮಾಂಡ್ ನಿರ್ಣಯ ತೆಗೆದುಕೊಳ್ಳುತ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ತರುವ ಪ್ರಯತ್ನ ಮಾಡುತ್ತೇವೆ ಎಂದರು.
ಹೋರಾಟನಲ್ಲ, ಯಾವುದೂ ಅಲ್ಲ. ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಕಟ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ.
ಅಧ್ಯಕ್ಷರ ಬದಲಾವಣೆ ಆಗ್ತಾರ ಸರ್?
ಯಾವುದೇ ಸ ನಿರ್ಣಯವನ್ನ ಹೈಕಮಾಂಡ್ ಅವ್ರು ತಗೋತಾರೆ.
ಹೈಕಮಾಂಡ್ ಯಾಕೆ ನಿರ್ಣಯ ತಗೊಳ್ತಿಲ್ಲ ಅಂತ ಹೇಳಿ ಯಾಕಂದ್ರೆ ಕಾರ್ಯಕ್ರಮ
ದಿಲ್ಲಿ ಒಳಗೆ ತೋತಾರ ನೋಡಿ. ಹೈಕಮಾಂಡು ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಭಾರತೀಯ ಜನ ಜನತಾ ಪಕ್ಷದಲ್ಲಿ. ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ.
ಕರ್ನಾಟಕ
ಬದಲಾವಣೆ ಆಗದ್ರನಾಯ್ತು, ಇಲ್ಲ ಅಂದ್ರನಾಯ್ತು, ವಿಶ್ವಾಸಕ್ಕೆ ತಗೋತಾರೆ.
ಯತ್ನಾಳ್ ಘರ್ ವಾಪಸಿ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಗೆ ಬಂದ್ರೆ ಒಳ್ಳೆಯದು. ಗಡಿ ಭಾಗದಲ್ಲಿ ಅವರದ್ದೇ ಆದಂತಹ ಪ್ರಭಾವ ಇದೆ. ಪಂಚಮಸಾಲಿ ಸಮಾಜದ, ದಲಿತ ಹಾಗೂ ಹಿಂದೂ ಪರ ನಾಯಕರಿದ್ದಾರೆ. ಯತ್ನಾಳ್ ಬಿಜೆಪಿಗೆ ಬಂದ್ರೆ ಪಕ್ಷಕ್ಕೆ ಶಕ್ತಿ ಬರುತ್ತದೆ. ವಿಜಯಪುರ, ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗಾ ಕಡೆ ಅವರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಯತ್ನಾಳ್ ಬಿಜೆಪಿಗೆ ಬರದಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಷ್ಟವಾಗುತ್ತದೆ ಎಂದರು.
ಅವ್ರು ಬಂದ್ರೆ ಒಳ್ಳೆಯದು. ಯಾಕಂದ್ರೆ ಯತ್ನಾಳ್ ಅವ್ರದ್ದು ನಮ್ಮ ಗಡಿಭಾಗದಲ್ಲಿ ಅವ್ರದೇ ಆದಂತ ಒಂದು ಪ್ರಭಾವ ಇದೆ. ಆ ಹಿಂದುತ್ವ ಮೇಲಿರಬಹುದು ಅಥವಾ ವೈಯಕ್ತಿಕವಾಗಿರಬಹುದು. ನಡುವ ಅವರು ಸಾಕಷ್ಟು ಸಮುದಾಯ ಬಗ್ಗೆ ಪಂಚಮಸಾಲಿ ಇದ್ದಿರ್ಬೋದು, ಹಲವಾರು ಎಸ್ ಸಿ ಎಸ್ ಟಿ ಇರ್ಬೋದು, ಹಾಲು ಮತ ಇರ್ಬೋದು, ಅವರೆಲ್ಲರ ಪರವಾಗಿ ಮಾತಾಡುವಂಥವ್ರು. ಹಿಂಗಾಗಿ ಬಿಜಾಪುರ, ಬೆಳಗಾವಿ, ಬಾಗಲಕೋಟ್ ಅಪ್ ಟು ಗುಲ್ಬರ್ಗ
ಸರ್, ವಿಜಯೇಂದ್ರ ಹೋಗ್ತೀರಾ ಸರ್?
ಗುಲ್ ಗುಲ್ಬರ್ಗ ಇಷ್ಟರಲ್ಲಿ ಅವ್ರದೇ ಆದಂಥ ಒಂದು ಪಡೆ ಇದೆ.
ನಾಯಕತ್ವವನ್ನ
ಈ ಈಗ ನನ್ನ ಮತಕ್ಷೇತ್ರದಲ್ಲೇನೆ ಇವತ್ತು ನಮ್ಮ ಜೊತೆಗೆ ಅದಾರ. ಯತ್ನಾಳ್ ಹೋಗ್ಬೇಕು, ನಾವು ಬೇಕಂದಾಗ ಒಂದು ಎರಡು ಮೂರು ಸಾವಿರ ಜನರು ಯತ್ನಾಳ್ ಅವ್ರು ಬೆನ್ನತ್ತಾರೆ. ಈ ಈ ಒಂದು ವೇಳೆ ಅವ್ರನ್ನ ವಿಶ್ವಾಸ ತಗೊಳ್ಳಿಲ್ಲ ಅಂದ್ರೆ ಸಾಕಷ್ಟು ನಮ್ಮ ಬಿಜೆಪಿ ಅಭ್ಯರ್ಥಿಗಳು ಎರಡು ಸಾವಿರ ಐದು ಸಾವಿರದಲ್ಲಿ ಯಾವ ಬರುವುದವ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ.
ಈಗ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ
ಸರಿ, ವಿಜೇಂದ್ರ ನೀವು ಮುಂದುವರ್ಸಿದ್ರೆ ನೀವು ಬೆಂಬಲಿಸ್ತೀರಾ?
ಅವ್ರದ್ದು ಶಕ್ತಿ ಇದೆ, ಅವ್ರನ್ನೂ ವಿಶ್ವಾಸ ತೆಗೆದುಕೊಳ್ಬೇಕು, ಈ ಕಡೆ ಟೀಮನ್ನು ವಿಶ್ವಾಸ ತೆಗೆದುಕೊಳ್ಬೇಕು.
ಸರ್, ಈಗ ವಿಜಯನ್
ತೆಗೆದುಕೊಂಡೇ ಪಕ್ಷವನ್ನು ಕಟ್ಟಬೇಕಾಗ್ತದೆ. ಇದನ್ನ ಹೈಕಮಾಂಡ್ ಅವರು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳಿ.
ಈಗ ವಿಜಯ.
ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರೆದ್ರೆ ನಿಮ್ಮ ಬೆಂಬಲ ಇದೆಯೋ ಎಂಬ ಪ್ರಶ್ನೆಗೆ ಉತ್ತರಿಸಿದ ವಿಜಯೇಂದ್ರ ಅವರ ಶಕ್ತಿಯೂ ಇದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡಬೇಕು. ಎರಡು ತಂಡಗಳನ್ನ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡಬೇಕು ಎಂದರು. Vinod Kolkar, K M M Kannada news, Belagavi.